Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕುರ್ತಾಸ್ ನೋಡೋಣ ಫ್ರೆಂಡ್ಸ್. ತುಂಬ ಬ್ಯೂಟಿಫುಲ್ ಆಗಿರುವಂಥ ಕುರ್ತಾಸು. ಸ್ಟಾರ್ಟಿಂಗ್ ಬಂದು ನಿಮಗೆ ಟೂ ತರ್ಟಿಯಿಂದ ಸ್ಟಾರ್ಟಾಗಿ ಟೂ ಫಿಫ್ಟಿ, ಹಾಗೆಯೇ ಸಿಕ್ಸ್ ಫಿಫ್ಟಿ, ಫೈವ್ ಫಿಫ್ಟಿ ಆ ಥರ ರೇಂಜಲ್ಲಿ ನಾನು ತೋರಿಸ್ತಾ ಇದ್ದೀನಿ. ವಿತ್ ದುಪ್ಪಟ್ಟ ಕೂಡ ಇದೆ, pant with dupatta, side cut, umbrella ಕಟ್ಟು ಎಲ್ಲ ಥರನೂ ಇದೆ ಫ್ರೆಂಡ್ಸ್ ಇಲ್ಲಿ. ಸೊ ಇವ್ರ ಹತ್ರ ಸೊ ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ದುಪ್ಪಟ್ಟ ಬಂದುಬಿಟ್ಟು ನಿಮಗೆ just thirty five to forty ರುಪೀಸಿಂದ start ಆಗ್ತಾ ಇದೆ. ಹೋಲ್ಸೇಲು ರೀಟೇಲು ಯಾರೇ ಬಂದರೂ ಕೂಡ ಸೇಮ್ ರೇಟ್ ಇರುತ್ತೆ. ಹೋಲ್ಸೇಲ್ ಆದರೂ ಕೂಡ ತುಂಬಾ ಚೆನ್ನಾಗಿರುವಂಥ ಕ್ವಾಲಿಟಿ ಕೂಡ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಕಾಟನ್ ಕುರ್ತೀಸ್ ಕೂಡ ಇವ್ರ ಹತ್ರ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಪರ್ಸ್ನಲಾಗಿ ಹೇಳ್ತಾ ಇದ್ದೀನಿ, ಕಾಟನ್ ಫ್ಯಾಬ್ರಿಕ್ ಅಂತೂ ಸಕ್ಕತ್ತಾಗಿದೆ ಕುರ್ತಾಸು. ಸೊ ಸೆಟ್ಸ್ ಇದೆ ವಿತ್ ದುಪ್ಪಟ್ಟ, ತ್ರೀ ಪೀಸ್ ಸೆಟ್ಟು ತುಂಬಾ ಚೆನ್ನಾಗಿದೆ. ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ಸೊ ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ಲೈಕನ್ನ ಎನೇಬಲ್ ಮಾಡ್ಕೊಳ್ಳಿ. ಸೊ that ನಾನು ಯಾವುದೇ ಹೊಸ ವೀಡಿಯೋ ಹಾಕೋದು ಕೂಡ ನಿಮಗೆ ತಪ್ಪದೇ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಯಾರಾದರೂ ಹೋಲ್ಸೇಲ್ ಅವರಿದ್ದರೆ ಕೂಡ ಖಂಡಿತವಾಗ್ಲೂ ವಿಸಿಟ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ ಹೋಗೋಣ ವೀಡಿಯೋಗೆ. ಫ್ರೆಂಡ್ಸ್, ಲೊಕೇಶನ್ ನೋಡೋದಾದರೆ ಇದು ಅವೆನ್ಯೂ ರೋಡಲ್ಲೇ ಇರೋವಂಥದ್ದು. ತುಂಬಾ ಈಸಿ ಲೊಕೇಶನ್, ಎಲ್ಲೂ ದೂರನೇ ಇಲ್ಲ. ಸೊ ಅವೆನ್ಯೂ ರೋಡು ನೀವು ಮೆಜೆಸ್ಟಿಕ್ಕಿಂದ ಆದರೂ ಕೂಡ ಬನ್ನಿ, ಮಾರ್ಕೆಟಿಂದ ಆದರೂ ಬನ್ನಿ, ನೀವು ಅವೆನ್ಯೂ ರೋಡ್ ಇದ್ದ ಗೊತ್ತೇ ಇರುತ್ತೆ, ಬಾಲಾಜಿ ಟೆಂಪಲ್ ಇದೆಯಲ್ಲ ಅದೇ ರೋಡಲ್ಲೇ ಇರೋವಂಥದ್ದು. ಸೊ ಇಲ್ಲಿ ನೋಡ ನೋಡ್ತಾ ಇದ್ರಲ್ಲ ಅಶೋಕ ಜ್ಯುವೆಲರ್ಸ್, ಅದ್ರ ಎದುರುಗಡೆ ಶ್ರೀರಾಮ್ ಮಾರ್ಕೆಟ್ ಇದೆ. ಶ್ರೀರಾಮ್ ಮಾರ್ಕೆಟ್ ಒಳಗಡೆ ಹೋದರೆ ನಿಮಗೆ ಸ್ಟ್ರೈಟ್ ಹೋಗಿ ನೈಟೀಸ್ ಅಂಗಡಿ ಸಿಗುತ್ತೆ. ಹಿಂಗೆ ಸ್ಟ್ರೈಟ್ ಹೋದರೆ ಅದು ಲೆಫ್ಟಲ್ಲಿ ಟರ್ನ್ ಆಗಬೇಕು. ಸೊ ಆರತಿ ಸ್ಯಾರೀಸ್ ಅಂತ ಇರುತ್ತಲ್ವ, ಅದು ಲೆಫ್ಟಿಗೆ ಟರ್ನ್ ಆದರೆ ಇಲ್ಲೇ ಬರುತ್ತೆ. ಸೊ ಮೀನಾ ಫ್ಯಾಷನ್ಸ್ ಅಂತ. ಸೊ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ಸೊ ನೋಡಿ, ಇದು ನೈಟೀಸ್ದು ಅವ್ರದ್ದೇ ಅಂಗಡಿ. ಸೊ ನೆಕ್ಸ್ಟ್ ಹಿಂಗೆ ಟರ್ನ್ ಆದರೆ ನಿಮಗೆ ಇಲ್ಲೇ ಬರುತ್ತೆ ಮೀನಾ ಫ್ಯಾಷನ್ಸ್ ಅಂತ. ಸೊ ತುಂಬಾ ಚೆನ್ನಾಗಿದೆ ಐಟಮ್ಸ್ ಕೂಡ, ಒಂದ್ಸತಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಎಷ್ಟು sir rate?
Six hundred fifty rupees.
Six hundred fifty rupees. Pure cotton ಇದೆ.
Pure cotton.
So ನೋಡಿ, ಲೇಸ್ ಕೂಡ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಸೊ ವಿತ್ ದುಪ್ಪಟ್ಟ ಯೋಗ್ ಪಾಟಲ್ಲಿ ನಿಮ್ಗೆ ಈ ಥರ ವರ್ಕ್ ಬರುತ್ತೆ, sequence work with embroidery work ಬರ್ತಾ ಇದೆ, ನೋಡ್ತಾ ಇರ್ಬೋದು. ಸ್ಲೀವ್ಸು ಸರ್, ಸ್ಲೀವ್ಸ್ ತೋರಿಸಿ.
Three four three four.
sleeves three fourth ಬರುತ್ತೆ. ಹಾಗೆಯೇ ಅದು ಕೂಡ ಲೇಸು ವಿತ್ ನಿಮಗೆ ಈ ಥರ ಪ್ಯಾಂಟ್ದು ಪೀಸ್ದು ನಿಮಗೆ ಇದು ಬರುತ್ತೆ, ಏನು ಪೈಪಿಂಗ್ ಅಲ್ವಾ ಸರ್?
ಹ್ಞೂ
ತುಂಬಾ ಚೆನ್ನಾಗಿದೆ ಕಲರ್ಸು. ಏನು ಸೈಜ್ ಬರುತ್ತೆ ಸರ್ ಇದರಲ್ಲಿ?
Four size.
Four size, S, M, L, X L, L, X L, double X L, ನಾಲ್ಕು ಸೈಜ್ ಬರುತ್ತೆ.
L X L double X L. ನಾಲ್ಕು ಸೈಜ್ ನಾಲ್ಕು size.
ಮೂರು size, M, L, X L, double X L.
L X L double X L triple X L.
ಹಾಂ, ತ್ರಿಬಲ್ ಎಕ್ಸ್ ಎಲ್, okay okay, ಆ ಥರ ಬರುತ್ತಾ? ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದರ ಕಲರ್ಸ್ ಏನೇನಿದೆ ಸರ್?
ಕಲರ್ ಇಪ್ಪತ್ತು ಕಲರ್.
ಸೊ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ. ಸೊ ತುಂಬಾ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಆಗಿದೆ. ಸೊ ಪ್ಯಾಂಟ್ ವಿತ್ ದುಪ್ಪಟ್ಟ ಬರುತ್ತೆ ಫ್ರೆಂಡ್ಸ್. ಯೋಗ್ ಪಟ್ಟಲ್ಲಿ ಈ ಥರ ನಿಮಗೆ ವರ್ಕ್ ಬರುತ್ತೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕಾಟನ್ನು, ಈಗ ಸಮ್ಮರ್ಗಂತೂ ಹೇಳಿ ಮಾಡಿಸಿದಂಥ ಒಂದು ಟಾಪ್ಸು ಕುರ್ತಾಸು ಹಾಕಿ ವಿತ್ ಪ್ಯಾಂಟ್ ಕೂಡ ಬರ್ತಾ ಇದೆ ನಿಮಗೆ ಸಿಕ್ಸ್ ಫಿಫ್ಟಿಗೆ ಪ್ಯೂರ್ ಕಾಟನ್ನು. ಸೊ ನೋಡಿ ಈ ಥರ ಬರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ, ಸೂಪರ್ ಆಗಿದೆ. ಎಲ್ಲ ಸಿಕ್ಸ್ ಫಿಫ್ಟಿನೇ ಅಲ್ವಾ ಸರ್?
ಹ್ಞೂ ಸಿಕ್ಸ್ ಫಿಫ್ಟಿ.
ಓಕೆ, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ, ಸೂಪರ್. ವಾವ್, ಅಂಬ್ರೆಲಾ ಟೈಪ್ ಬರುತ್ತೆ. ಸೈಜು ನಿಮಗೆ ನಾಲ್ಕು ಸೈಜು ಅವೈಲೇಬಲ್ ಇದೆ ಫ್ರೆಂಡ್ಸ್. ಇದು ಎಷ್ಟಿದು?
ಸೈಡ್ ಕಟ್. ಇದು near by five hundred five fifty.
ಹ್ಞೂ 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 ಏನು ಬರುತ್ತಿದ್ದು? ಕಾಟನಾ ಮಸ್ಲಿನಾ?
Cotton same fabric ಇದೆ, print ಬೇರೆ ಬೇರೆ.
Same fabric. Okay, so pant with dupatta ಬರುತ್ತಾ?
ಎಸ್,
ತುಂಬಾ ಚೆನ್ನಾಗಿದೆ. ಫೈವ್ ಫಿಫ್ಟಿ ಒಳಗಡೆ ಬರುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ಫೈವ್ ಫಿಫ್ಟಿ ಅಲ್ಲ, ತುಂಬಾ ಚೆನ್ನಾಗಿದೆ. ಕಲರ್ಸ್ ನೋಡಿ ಸೂಪರ್ ಆಗಿದೆ. ಸೊ ವಾಶ್ ಕೇರ್ ಏನಿರುತ್ತೆ ಸರ್ ಇದರಲ್ಲಿ?
ವಾಷಿಂಗ್ನಲ್ಲಿ ಏನು ತೊಂದರೆ ಆಗಲ್ಲ,
ಹೆಂಗೆ ಬೇಕಾದ್ರೂ ವಾಶ್ ಮಾಡ್ಬೋದು, ಮಿಷನ್ ವಾಶ್ ಎಲ್ಲ ಮಾಡ್ಬೋದು.
ಏನು ಮಾಡ್ಬೋದು, ಸಿಂಕ್ ಆಗಲ್ಲ, ಏನು ಕಲರ್ ಬಣ್ಣ ಹೋಗಲ್ಲ.
ಓಕೆ, ಸೊ ಪ್ರಿಂಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನೋಡಿ ಈ ಥರ ಪಾಚಿ ಗ್ರೀನ್ ಅಥವಾ ಮೆಹಂದಿ ಗ್ರೀನು. ಸೊ ಅದರಲ್ಲೇ ಪ್ಯಾಂಟು ವಿತ್ ದುಪ್ಪಟ್ಟ ಬರ್ತಾ ಇದೆ ನಿಮಗೆ.
ಪ್ಯೂರ್ ಕಾಟನ್ ದುಪಟ್ಟ.
ಇದು ಕೂಡ ಅಷ್ಟೇ ಫೈವ್ ಫಿಫ್ಟಿ ಒಳಗಡೆ ಅಲ್ವಾ ಸರ್?
ಹಾಂ,
ಸೈಜಸ್ ಏನಿದೆ ಸರ್ ಇದರಲ್ಲಿ?
ಅದರಲ್ಲಿ M X L double X L
M L X L double X L. Okay, ತುಂಬಾ ಚೆನ್ನಾಗಿದೆ ನೋಡಿ ಕಲರ್ಸು. ಸೊ ನೆಕ್ಸ್ಟ್ ಬಂದು ನಿಮಗೆ ಓಕೆ ಸೂಪರ್ ಇದೆ. ಸೊ ಒಂದು ಸತಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಸರ್ ನಿಮ್ಮ ಹತ್ರ ಹೋಲ್ಸೇಲ್ ಇರುತ್ತಾ ಅಥವಾ ರೀಟೇಲ್ ಕೂಡ ಇರುತ್ತಾ?
ಎರಡು ಇದೆ, ಎರಡು ಇದೆ.
ಎರಡೂ ಇದೆ. ಸಿಂಗಲ್ ಪೀಸ್ ಕೂಡ ಕಳಿ ಕೊಡ್ತೀರಾ?
ಕೊಡ್ತೀನಿ,
ಸೊ ಆನ್ಲೈನ್ ಸಿಂಗಲ್ ಪೀಸ್ ಬೇಕಾದ್ರೆ ಕಳಿಸ್ತೀರಾ?
ಕಳಿಸ್ತೀನಿ.
ಓಕೆ, ಆನ್ಲೈನ್ ಸಿಂಗಲ್ ಪೀಸ್ ಬೇಕಾದರೆ ಕೊರಿಯರ್ ಕೂಡ ಮಾಡ್ತಾರೆ ಫ್ರೆಂಡ್ಸ್.
ಅದು ರಿಯಾನ್ ಇರುತ್ತೆ,
ಸೊ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಸಾಕು, ಅವರೇ ಕಳಿಸ್ಕೊಡ್ತಾರೆ ಎಲ್ಲಿ ಬೇಕಾದರೂ.
ಅದು ರಿಯಾನ್ ಬರುತ್ತೆ, ಪ್ಲೇನ್ with dupatta,
ಹ್ಞೂ ಹ್ಞೂ ಓ ಇದರಲ್ಲಿ ಕೂಡ ಎಲ್ಲನೂ ಸೆಟ್ ವೈಸೇ ಇದೆ. ತುಂಬಾ ರೀಸನಬಲ್ ಪ್ರೈಸಸಲ್ಲಿ ನಿಮಗೆ ಅವೈಲಬಲ್ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇದು ಫ್ಲೋರಲ್ ಪ್ರಿಂಟ್ಸ್ ಇರುವಂಥದ್ದು. ಸೊ ಯೋಗ್ ಪಾಟಲ್ಲಿ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಇದೆ, ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ. ಸೊ ನೋಡಿ ಸೈಡ್ ಓಪನ್ ಇದೆ, ನಾಯ್ರ ಕಟ್ತಾರ, ಸೈಡ್ ಓಪನ್ ಇದೆ.
side open. ಹ್ಞೂ
ಸೊ ಇದಕ್ಕೆ ಕಾಂಟ್ರಾಸ್ಟ್ ಪ್ಯಾಂಟು ವಿತ್ ನಿಮಗೆ ದುಪ್ಪಟ್ಟ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಇದು ಕೂಡ ಅಷ್ಟೇ.
ವಿತ್ ಪ್ಯಾಂಟ್.
ಸೊ ಎಲಾಸ್ಟಿಕ್ ಇರುತ್ತೆ, ಎಲಾಸ್ಟಿಕ್ ಇದೆ. ಸೊ ಏನು ರೇಟ್ ಸರ್ ಇದು?
ಇದು near by seven hundred.
Seven hundred reasonable ಪ್ರೈಸಸಲ್ಲಿ ಇದೆ. ಸೊ ಇದು ನಿಮ್ಗೆ ಹೋಲ್ಸೇಲ್ಗೆ ಹೇಳ್ತಾ ಇರೋದು ಸರ್, ಸಿಂಗಲ್ ಪೀಸ್ ತೊಗೊಂಡ್ರೆ ಇದೇ ರೇಟ್ ಇರುತ್ತಾ?
ಅದೇ ರೇಟ್ ಸೇಮ್ ಇದೆ, ರೇಟ್
ಇದೇ ರೇಟ್ ಸೇಮ್ ಇರುತ್ತೆ. ಓಕೆ, ವೆಡ್ಡಿಂಗ್ ಕಲೆಕ್ಷನ್ಸಾ? ಓಕೆ, ಸೊ ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಗೌನು ಸೂಪರ್ ಆಗಿದೆ. ಸೊ ಫ್ಲೋರಲ್ ಪ್ರಿಂಟ್ಸು ವಿತ್ ನಿಮಗೆ ಬೀಟ್ಸ್ ವರ್ಕ್ ಬಂದಿದೆ.
ಹ್ಯಾಂಡ್ ವರ್ಕ್.
ಸೊ ನೋಡಿ ಗೇರ ಮಾತ್ರ ತುಂಬಾ ಚೆನ್ನಾಗಿದೆ, ವಿತ್ ಲೈನಿಂಗ್ ಇದೆ ಅನ್ಸುತ್ತೆ, ವಿತ್ ಲೈನಿಂಗ್ ಇದೆ, ನೋಡ್ತಾ ಇರ್ಬೋದು ಲೈನಿಂಗ್ ಇದೆ, ತುಂಬಾ ಚೆನ್ನಾಗಿದೆ.
ಹ್ಞೂ
ಇದ್ರಲ್ಲಿ ಕಲರ್ಸ್ ಏನೇನಿದೆ ಸರ್ ಇದರಲ್ಲಿ?
ಅದು ಡಿಸೈನರ್ ಡಿಸೈನರ್ ಇಲ್ಲಿ ಬಂದು ಒಂದು ಪೀಸ್.
ಒಂದೊಂದು ಪೀಸೇನಾ? ಓಕೆ, ತುಂಬಾ ಚೆನ್ನಾಗಿ. ಇದು ಲೆಗಿಂಗ್ಸ್ ಬರುತ್ತಾ ಸರ್? ಹೇಗೆ ಇದು ಪ್ಯಾಂಟು?
ವೇಲ್ ವೇಲ್ ವೇಲ್
ವೇಲಾ? ಪ್ಯಾಂಟ್ ಬರಲ್ಲ.
ಪ್ಯಾಂಟ್ ಬರಲ್ಲ.
ಓಕೆ, ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಬರುತ್ತೆ ನಿಮಗೆ designer wear. So function wear ಅಂತ ಹೇಳ್ತಾರಲ್ವ, ಆ ಥರ. ಸೊ ಲೆಹಂಗಾ ವಿತ್ ನಿಮಗೆ ಕ್ರಾಪ್ ಟಾಪ್ ಬರುತ್ತೆ.
ಕ್ರಾಪ್ ಟಾಪ್.
ಸೊ ನೋಡಿ, ಕ್ರಾಪ್ ಟಾಪು ಈ ಥರ ಬರುತ್ತೆ ವಿತ್ ದುಪ್ಪಟ್ಟ. ಸೊ ಈ ಥರ ಬರುತ್ತೆ ನಿಮಗೆ. ಕಲರ್ಸ್ ಇದೆಯಾ ಸರ್ ಇದರಲ್ಲಿ?
ಎರಡು ಮೂರು ಕಲರ್ ಡೈಲಿ ಹೊಸ ಪ್ರಿಂಟ್ ಬರುತ್ತೆ.
ಓಕೆ, ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ಇದೇ ಥರನೇ ಇರುತ್ತೆ ನಿಮಗೆ.
Five hundred.
Okay, ಇದು ಹೈ ರೇಂಜ್. ಇದು ಫುಲ್ಲು ನಿಮಗೆ ಸೀಕ್ವೆನ್ಸ್ ವರ್ಕ್ ಇದೆ ವಿತ್ ಎಂಬ್ರಾಯ್ಡ್ರಿ ವರ್ಕು ನೋಡ್ತಾ ಇರ್ಬೋದು ಯೋಗ ಪಾಟಲ್ಲಿ.
ಉಪ್ಪಾಡ ಸಿಲ್ಕ್ ಬಟ್ಟೆ ಇದೆ.
ಹಾಗೆಯೇ ಕೆಳಗಡೆ ನೋಡಿ ಈ ಥರ ಇದೆ ವರ್ಕು, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಉಪ್ಪಾಡ ಸಿಲ್ಕ್ ಬಟ್ಟೆ.
ಉಪ್ಪಾಡ ಸಿಲ್ಕ್ ಬಟ್ಟೆ,
ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಒಂದು kurta friends.
pencil pant
Pencil ಪ್ಯಾಂಟಾ? Okay, ಕೆಳಗಡೆ ಕೂಡ ನಿಮ್ಗೆ ಈ ಥರ ವರ್ಕ್ ಬಂದಿದೆ With ದುಪ್ಪಟ್ಟ ಬಂದಿದೆ.
with dupatta.
ದುಪ್ಪಟ್ಟ ಕೂಡ ನಿಮಗೆ ಫುಲ್ಲು ನಿಮಗೆ ಈ ಥರ ವರ್ಕ್ ಬಂದಿದೆ. ಏನು ಯೋಗ ಪಾಟಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಅದೇ ವರ್ಕು ನಿಮಗೆ ಫುಲ್ಲು ದುಪ್ಪಟ್ಟದಲ್ಲೂ ಇದೆ ನೋಡಿ. ಫೋರ್ ಸೈಡ್ ಇದೆ ನೋಡಿ, ಈ ಕಡೆ ಕೂಡ ಇದೆ ನೋಡಿ, ಫೋರ್ ಸೈಡ್ ಬರುತ್ತೆ. ಏನು ಸರ್ ರೇಟ್ ಇದು?
Near by thousand five hundred.
Thousand five hundred. Okay okay next netted lehenga ನೋಡ್ತಾ ಇದ್ದೀರಾ, ಲೆಹಂಗಾ. ಸೊ ನೋಡಿ ಈ ಥರ ಬಂದಿದೆ ಲೆಹಂಗಾ ವಿತ್ ಕ್ರಾಪ್ ಟಾಪು.
Lehenga with blouse
ಇದರಲ್ಲಿ ಕೂಡ ಅಷ್ಟೇ can can ಎಲ್ಲ ಇದೆ ನೋಡ್ತಾ ಇರ್ಬೋದು. ಸೊ ಕ್ರಾಪ್ ಟಾಪ್ ಈ ಥರ ಬರುತ್ತೆ ನೋಡಿ. ಸೊ ದುಪ್ಪಟ್ಟ ಕೂಡ ಇದೆ, ನೆಟ್ಟೆಡ್ ಬರುತ್ತೆ ಪ್ಲೈನು ನೋಡಿ.
plain,
ಇದೇನು ರೇಂಜ್ ಬರುತ್ತೆ sir?
near by two thousand.
Two thousand ಬರುತ್ತೆ. ಟೂ ತೌಸಂಡ್ರ ಒಳಗಡೆ ಅಲ್ವಾ?
ಹ್ಞೂ
ಓಕೆ, ಟೂ ತೌಸಂಡ್ ಒಳಗಡೆ ಬರುತ್ತೆ. ಸೊ ಫಂಕ್ಷನ್ ಇರೋದ್ರಿಂದ ಮದುವೆ ಫಂಕ್ಷನ್ಸ್ ಆ ಥರ ಏನಾದರೂ ಹೋಗಬೇಕು ಅಂತಂದರೆ ಖಂಡಿತವಾಗ್ಲೂ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ. ಸೊ ಯಾವ ಥರ ಬೇಕು ನಿಮಗೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬಿ ಹೋಗ್ಬೋದು. ಸೊ ಆನ್ಲೈನ್ ಕೂಡ ಇದೆ ನಿಮಗೆ. ಇದರಲ್ಲಿ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ಕಳಿಸಿದ್ರೆ ನಿಮ್ಗೆ ಎಲ್ಲಿ ಬೇಕಾದರೂ ಕೊರಿಯರ್ ಅನ್ನೋದನ್ನು ಮಾಡ್ತಾರೆ.
South Indian taste.
ಹಾಂ, ಸಿಲ್ಕ್ ಈ ಥರದ್ದು ರೆಡಿ ರೆಡಿಮೇಡ ಸರ್?
Ready ready stitch blouse
ಸ್ಟಿಚ್ಡಾ? blouse ಕೂಡ? ಓಹೋ, ಎಷ್ಟು ಸರ್ ಅದು? ತುಂಬ Thousand three fifty.
thousand three fifty.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಸಕ್ಕದಾಗಿದೆ. ಲೆಹಂಗಾ ವಿತ್ ನಿಮಗೆ ಲೈನಿಂಗ್ ಬರ್ತಾ ಇದೆ. So blouse sir?
ಬ್ಲೌಸ್ನ readymade.
Blouse readymade. Oh super ನೋಡಿ, ಈ ಥರ ಬರುತ್ತೆ. ಕ್ರಾಪ್ ಟಾಪ್ ಬರುತ್ತೆ, ಬನಾರಸ್ ದುಪ್ಪಟ್ಟ ಬರುತ್ತೆ.
ಬನಾರಸ್ ದುಪಟ್ಟ.
ಚೆನ್ನಾಗಿದೆ ನೋಡಿ, ಸೂಪರಾಗಿದೆ.
ಸೈಡ್ ನಮ್ಮದು ಒಂದು ಬ್ರ್ಯಾಂಡ್ ಇದೆ, ರೂಡಾ.
ರೂಢ ರೂಢ ಓಕೆ, ರೂಢ ಬ್ರ್ಯಾಂಡ್ ಇದೆ, ಅವ್ರದ್ದೇ ಓನ್ ಬ್ರ್ಯಾಂಡು ನೋಡ್ತಾ ಇರ್ಬೋದು. ಸೊ ಇದೆಲ್ಲ ಏನು ರೇಟ್ ಬರುತ್ತೆ sir?
Two fifty two thirty size ಮೇಲೆ ಡಿಪೆಂಡ್.
Okay ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಕಲರ್ಸು. ಸೊ ನಿಮ್ಗೆ ಯಾವುದಾದ್ರು ಇದರಲ್ಲಿ ಇಷ್ಟ ಆದರೆ ನೀವು ತೊಗೊಬೋದು ಫ್ರೆಂಡ್ಸ್, ಇಲ್ಲಾಂದರೂ ಕೂಡ ಶಾಪ್ಗೆ ವಿಸಿಟ್ ಮಾಡಿ ಕೂಡ ತೊಗೊಬೋದು. ಸೊ ಹೋಲ್ಸೇಲ್ ಪರ್ಪಸ್ಗೂ ಕೂಡ ಇದೆ, ಹಾಗೆಯೇ ರೀಟೇಲ್ ಕೂಡ ಇದೆ. ಯಾವ ಥರ ಬೇಕಾದರೂ ನೀವು ತೊಗೊಬೋದು ಫ್ರೆಂಡ್ಸ್. ನೋಡಿ ಈ ಥರ ಬರುತ್ತೆ, ಫುಲ್ಲು ಇದೆ, ತುಂಬಾ ಚೆನ್ನಾಗಿರುವಂಥ ಕುರ್ತಾಸು. ಇದರಲ್ಲಿ ಸೈ ಸೈಜ್ ಏನೆಲ್ಲ ಇದೆ sir?
M L X L double X L.
M L X L double X L. Okay, ಸೊ ತುಂಬಾ ಚೆನ್ನಾಗಿದೆ ನೋಡಿ. ಫಿಫ್ಟಿನಾ? Okay. Palazzo pant one fifty an one fifty rupees friends. Ikat print ಬರುತ್ತಲ್ವಾ?
Plain print ಎರಡು ಬರುತ್ತೆ.
ಪ್ಲೈನು ಮತ್ತು ಪ್ರಿಂಟು ಎರಡೂ ಬರುತ್ತೆ. ಸೊ ನೀವು ನೋಡಿ ಈ ಥರ ಬರುತ್ತೆ. Okay, next Alia with Naira ನೋಡ್ತಾ ಇರ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಒಂದು ಕುರ್ತಾ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ? ಸೊ ಸೈಡ್ ಕಟ್ ಕೂಡ ಇದೆ ನಿಮಗೆ. ಸೊ ಫುಲ್ ಪ್ರಿಂಟ್ಸ್ ಎಲ್ಲ ಗ್ಯಾರಂಟಿ ಇರುತ್ತೆ, ಏನು ಹೋಗಲ್ಲ ಪ್ರಿಂಟ್ಸ್ ಎಲ್ಲ.
ನೋಡಿ
ತುಂಬಾ ಚೆನ್ನಾಗಿದೆ ನೋಡಿ. ತ್ರೀ ಫೋರ್ ಸ್ಲೀವ್ಸ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ.
ಆ
ಸೊ ಇದರಲ್ಲಿ ಏನೇನು ಇದು ಸೈಜ್ ಸಿಗುತ್ತೆ sir?
Same L X L double X.
L X L double X L. Okay okay ಹ್ಞೂ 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 ಇದಾ ಫೋರ್?
ಜಾಸ್ತಿ X L double X L. Four hundred four fifty. ಹ್ಞೂ
ಇದು size sir?
Size three X L ತನಕ.
ತ್ರೀ ಎಕ್ಸ್ ಎಲ್ವರೆಗೂ ಇದೆ.
X L double X L.
okay, So ದೊಡ್ಡ ಸೈಜ್ ಇದು, ಸ್ವಲ್ಪ ಚೆನ್ನಾಗಿದೆ.
ಅದ್ರ ಮೇಲೆ starting range three hundred,
ಹ್ಞೂ ತ್ರೀ ಹಂಡ್ರೆಡಾ? ಓಕೆ. ದುಪ್ಪಟ್ಟಗಳು ಎಷ್ಟು ಸರ್ ಇದು?
thirty five forty.
Thirty five forty. Same ರೇ ರೇಟೇ ಕೊಡ್ತೀರಾ ಬಂದವ್ರಿಗೂ? ರಿಟೇಲ್ ಕೂಡ ಅಷ್ಟೇ, ತರ್ಟಿ ಫೈವ್ ಫಾರ್ಟಿ ರುಪೀಸ್ ಅಷ್ಟೇ. Thirty five forty rupees friends ಇದು ರಿಟೇಲು ರಿಟೇಲ್ ಕೂಡ ರೇಟು. ಸೊ ತುಂಬಾ ಚೆನ್ನಾಗಿದೆ ನೋಡಿ ರೇಟು. ಸೊ ಏನು ಮೆನ್ಷನ್ ಮಾಡ್ತಾ ಇದ್ದೀನಿ ಅದೇ ರೇಟಲ್ಲೇ ನಿಮಗೆ ಸಿಗುವಂಥದ್ದು. ಒಂದು ಸತಿ ಶಾಪ್ಗಾದರೂ ವಿಸಿಟ್ ಮಾಡಿ.
Plain
ಎಷ್ಟು sir?
one thirty five.
One thirty five palazzo pant one thirty five. Okay, pocket ಇರುತ್ತಾ ಸರ್ ಇದರಲ್ಲಿ?
ಹಾಂ, with pocket with pocket.
ವಿತ್ ಪಾಕೆಟ್ ಇರುತ್ತಾ? With packet ಇರುತ್ತೆ. ಓಕೆ, ಸೂಪರ್ ಇದೆ. ಒಂದು ತೋರಿಸಿ sir. Okay, so with pocket ಬರುತ್ತೆ ನಿಮಗೆ. ಪಾಕೆಟ್ ತೋರಿಸಿ ಸರ್.
ಸೈಡ್ ಒಂದೇ.
ಸೈಡ್ ಒಂದು ಪಾಕೆಟ್ ಬರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಇದು ಒನ್ ಒನ್ ಫಿಫ್ಟಿನೇನಾ? One fifty. So palazzo ಕೂಡ ಬೇಕಾದರೆ ಕೂಡ ಇದೆ ನೋಡಿ. ಓಕೆ.